ಆತ್ಮೀಯರೇ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಬಗ್ಗೆ, ಮಹಾಭಾರತದಲ್ಲಿಯ ಒಂದು ಹೊಸ ವಿಚಾರದ ಬಗ್ಗೆ ತಮ್ಮ ಜೊತೆ ನಾನು ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮೊದಲನೇದಾಗಿ ಇವತ್ತು ಭಾರತ ಹುಣ್ಣಿಮೆ. ಇವತ್ತಿನ ದಿವಸ ಪವಿತ್ರವಾದಂಥ ದಿವಸ. ನಮ್ಮ ಕಷ್ಟಗಳನ್ನು ಮತ್ತು ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನು ಕಳೆದುಕೊಳ್ಳುವಂಥ ದಿವಸ. ಯಾರ್ಯಾರು ತಮ್ಮ ಮನೆಯಲ್ಲಿ ಈ ಬೇವು ಇಳಿಸ್ಕೊಳ್ಳೋದು ಅಂತ ಆಚರಣೆ ಮಾಡ್ತಾ ಇದ್ದೀರಿ, ಅದನ್ನು ಬಿಡಬೇಡಿ. ನಮ್ಮ ಸಂಸ್ಕೃತಿಯಲ್ಲಿ ಬಂದಿದೆ, ಹಿಂದೂ ಸಂಸ್ಕೃತಿಯಲ್ಲಿ. ಆ ಕಾರಣದಿಂದ ಎಲ್ಲರೂ ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ಬೇವನ್ನು ಇಳಿಸ್ಕೊಳ್ಳಿ, ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನು ಕಳೆದುಕೊಳ್ಳಿ, ನಿಮ್ಮಲ್ಲಿರ್ತಕ್ಕಂಥ ಪಾಪಗಳನ್ನು ಕಳೆದುಕೊಳ್ಳಿ ಆ ಬೇವು ಇಳಿಸ್ಕೊಳ್ಳೋದ್ರ ಮುಖಾಂತರ ಅಂತ ಹೇಳ್ತಾ ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ. ಮಹಾಭಾರತದಲ್ಲಿ ವಿದುರ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದ. ಹಸ್ತಿನಾಪುರದ ಅರಮನೆಯಲ್ಲಿ ಅವ ರಾಜಕೀಯ ಸಲಹೆಗಾರ ಅಂತ ಇದ್ದ ವಿದುರ. ಇವನದ್ದೇ ಆದ ಕೆಲವೊಂದು ನೀತಿಗಳು, ಪ್ರಸಿದ್ಧವಾದಂಥ ನೀತಿಗಳದಾವೆ. ವಿದುರನ ನೀತಿ, ವಿದುರ ನೀತಿ ಅಂತ ಅದು ಚಾಲ್ತಿಯಲ್ಲಿದೆ. ಇವನ ನೀತಿಗಳಿಗೆ ಶ್ರೀಕೃಷ್ಣ ಪರಮಾತ್ಮ ಕೂಡ ತಲೆಯಾಡಿಸ್ತಿದ್ದ. ಅಂಥ ಒಂದು ನಿಪುಣವಾದಂಥ ಅಂಥ ಒಂದು ಜಾಣ್ಮೆ ಹೊಂದಿದಂಥ ವ್ಯಕ್ತಿ ಈ ವಿದುರ. ಒಂದು ಸಾರಿ ಏನಾಗ್ತದೆ, ವಿದುರನಿಗೆ ಧೃತರಾಷ್ಟ್ರ ಕೇಳ್ತಾನೆ, ಯಾಕೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಈ ಒಂದು ಹಸ್ತಿನಾಪುರದಲ್ಲಿ ಇಂಥ ಘಟನೆಗಳು ನಡೀತಾವೆ, ಎಲ್ಲವೂ ಬರೀ ಮನೆ ಹಾಳನೇ ಆಗ್ತಾ ಇದೆ, ಯಾವುದೂ ಸರಿಯಾಗಿ ಆಗ್ತಾ ಇಲ್ಲ, ಯಾಕೆ ಅಂತ ಕೇಳ್ತಾನೆ. ಆಗ ವಿದುರ ಹೇಳ್ತಾನೆ, 4 ಪಾಯಿಂಟ್ಗಳನ್ನು ಹೇಳ್ತಾನೆ. ನೋಡಿ ರಾಜರೇ, ಈ ರಾಜ್ಯದಲ್ಲಿ ಯಾಕೆ ಈ ಥರ ನಡೆದಿದೆ, ಯಾಕೆ ಎಲ್ಲವೂ ಅಶುಭ ನಡೆದಿದೆ ಅಂತಂದರೆ 4 ಬಾಂಬುಗಳನ್ನೇ ಹೇಳ್ತಾನೆ ಅವನು. ಆ 4 ಬಾಂಬುಗಳಲ್ಲಿ ಮೊದಲೇ ಬಾಂಬ್ ಯಾವುದಂತಂದರೆ, ಮನೆ ಮಕ್ಕಳು ಅಧರ್ಮ ಮಾಡುವಾಗ ಪ್ರೋತ್ಸಾಹಿಸಿದರೆ ಮನೆ ಹಾಳಾಗ್ತದೆ ಅಥವಾ ದೇಶ ಹಾಳಾಗ್ತದೆ ಅಂತ ಹೇಳ್ತಾರೆ. ಎರಡನೇ ವಿಚಾರ ಹೇಳ್ತಾರೆ, ಮನೆಯಲ್ಲಿ ಯಾರಾದರೂ ಸುಮಂಗಲಿಯರು ಕಣ್ಣೀರು ಹಾಕಿದರೆ ಅಲ್ಲಿ ಹಾಳಾಗ್ತದೆ. ಮೂರನೇದು ಹೇಳ್ತಾರೆ, ಹಿರಿಯರ ಮಾತು ಕೇಳದೇ ಇದ್ದರೆ ಮನೆ ಹಾಳಾಗ್ತದಂತೆ. ನಾಲ್ಕನೇದು ಹೇಳ್ತಾರೆ, ದೇವರು ಮತ್ತು ದೇವರ ಭಕ್ತರನ್ನು ಅವಮಾನಿಸಿದರೆ ಅವರ ಕುಲ ನಾಶ ಖಂಡಿತ ಅಂತ 4 ವಿಚಾರಗಳನ್ನು ಹೇಳ್ತಾರೆ ವಿದುರ ಧೃತರಾಷ್ಟ್ರನಿಗೆ. ಅದು ಹೇಗೆ ಅಂತಂತಂದರೆ ಹೇಳ್ತಾನೆ, ದುರ್ಯೋಧನಾದಿಗಳು ಮಾಡುವ ಅಧರ್ಮಕ್ಕೆ ನೀನು ಯಾವಾಗಲೂ ಪ್ರೋತ್ಸಾಹ ಕೊಡ್ತಾ ಇದ್ದೀಯಾ, ಪಾಂಡವರನ್ನು ಹಿಂಸಿಸ್ತಾ ಇದ್ದೀಯಾ, ದೇಶದಲ್ಲಿ ಅಧರ್ಮ ತಾಂಡವವಾಡ್ತಾ ಇದೆ, ದುರ್ಯೋಧನಾದಿಗಳು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ನೀನು ಅಡ್ಡ ಹಾಕಿ ಅದು ಹೌದು, ಅದು ಅಲ್ಲ, ಅದು ಸರಿ ಇದೆಯಾ, ಅದು ತಪ್ಪಿದೆಯಾ ಅಂತ ನೀನು ಹೇಳ್ತಾ ಇಲ್ಲ. ಆ ಕಾರಣದಿಂದ ನಿಮ್ಮ ಕುಲ ನಾಶದ ಸಮೀಪಕ್ಕೆ ಬಂದಿದೆ. ಇನ್ನು ಎರಡನೇದು ಹೇಳ್ತಾನೆ, ದ್ರೌಪದಿ ಅಂತ ಸುಮಂಗಲಿಗೆ ನೀವು ಕಣ್ಣೀರು ಹಾಕ್ಸಿದ್ದೀರಿ.
ದ್ರೌಪದಿ ಅಂತ ಸುಮಂಗಲಿಗೆ ಕಣ್ಣೀರು ಹಾಕ್ಸಿದ್ರಿ, ಆ ಕಾರಣದಿಂದ ಕುಲ ನಾಶ ಆಗ್ತದಂತ ಹೇಳ್ತಾನೆ. ನೋಡಿ, ಇದು ಭಾಳ ಇಂಪಾರ್ಟೆಂಟ್. ಯಾಕಂತಂದರೆ ಯಾವುದೇ ಒಬ್ಬ ಸುಮಂಗಲಿ ಯಾವುದೇ ಒಂದು ಕಾರಣದಿಂದ ಮನೆಯಲ್ಲಿ ಕಣ್ಣೀರನ್ನು ಸುರಿಸಿದರೆ, ಯಾರದೋ ಒಂದು ಚಾಡಿ ಮಾತಿನಿಂದ, ಯಾವುದೋ ಒಂದು ಉದ್ದೇಶಪೂರ್ವಕವಾಗಿ ಅವಳನ್ನು ಹೀಯಾಳಿಸೋದಾಗಲಿ, ಅವಳಿಗೆ ತ್ರಾಸು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಸುಮಂಗಲಿಗೆ ತೊಂದರೆ ಕೊಟ್ಟು ಅವಳು ಆ ಮನೆಯಲ್ಲಿ ಕಣ್ಣೀರನ್ನು ಸುರಿಸಿದರೆ ಆ ಮನೆ ಸಂಪೂರ್ಣ ಸರ್ವನಾಶ ಆಗುವುದು ಶತಸಿದ್ಧ ಅಂತ ವಿದುರ ಹೇಳ್ತಾನೆ. ಅದಕ್ಕಾಗಿ ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟು ಏನಪ್ಪ ಅಂತಂದರೆ, ಯಾವುದೇ ಸುಮಂಗಲಿಯರು ತಮ್ಮ ತೊಂದರೆಯನ್ನು ಇನ್ನೊಬ್ಬರ ಮನೆಗೆ ಹೋಗಿ ಅವರ ಎದುರಿಗೆ ತನ್ನ ತೊಂದರೆಯನ್ನು ತೋಡಿಕೊಳ್ತಾ ಕಣ್ಣೀರನ್ನು ಸುರಿಸಬೇಡಿ. ಯಾಕಂತಂದರೆ ನಿಮ್ಮ ತೊಂದರೆಯನ್ನು ಅವರೆದುರಿಗೆ ನೀವು ಹೇಳಿ ಸಮಾಧಾನ ಆಗ್ಲಿಕ್ಕೆ ಹೋಗಿರ್ತೀರಿ, ಬಟ್ ಅವರ ಮನೆಯಲ್ಲಿ ನೀವು ಕಣ್ಣೀರು ಸುರಿಸೋದ್ರಿಂದ ಅವ್ರ ಮನೆ ನಾಶ ಆಗ್ತದೆ ವಿದುರನ ಪ್ರಕಾರ. ಆ ಕಾರಣದಿಂದ ನಿಮ್ಮ ತೊಂದರೆಯನ್ನು ನಿಮ್ಮ ಮನೆಯಲ್ಲೇ ನೀಗಿಸ್ಕೊಳ್ಳಿ. ನಿಮ್ಮ ಕಣ್ಣೀರನ್ನು ಹಾಕೋದಿದ್ರೂ ನಿಮ್ಮ ಮನೆಯಲ್ಲೇ ಹಾಕಿ. ಆದರೂ ಸಹಿತ ಎಷ್ಟೇ ತೊಂದರೆ ಬಂದರೂ ಯಾವ ಸುಮಂಗಲಿನೂ ಕಣ್ಣೀರು ಹಾಕೋದು ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬಂತು, ದೊಡ್ಡವರ ಮಾತು ಕೇಳಲ್ಲ. ಯಾವುದೇ ದೊಡ್ಡವರು ದುರ್ಯೋಧನಿಗೆ ಏನೇ ಹೇಳಿದ್ರು ಅವನು ಅದನ್ನು ಅಲಕ್ಷ್ಯ ಮಾಡ್ತಾನೆ, ತಂದೆ ನಿಜ ಅಂತ ಹೇಳ್ತಾನೆ. ಧೃತರಾಷ್ಟ್ರನ ಮಾತನ್ನು ಸಹಿತ ಅವನು ಕೇಳ್ತಾ ಇಲ್ಲ. ಕೌರವರ 101 ಮಕ್ಕಳು ಯಾರ ಮಾತನ್ನು, ಹಿರಿಯರ ಮಾತನ್ನು ಕೇಳ್ತಾ ಇಲ್ಲ, ಅದಕ್ಕೆ ನಿನ್ನ ಕುಲ ನಾಶ ಆಗ್ತಾ ಇದೆ ಅಂತೇಳಿ ಹೇಳ್ತಾನೆ. ಮತ್ತು ಕೃಷ್ಣ ಪಾಂಡವರನ್ನು ಅವಮಾನ ಮಾಡುತ್ತೀವಿ ಅಂದರೆ ನೋಡ್ರಿ, ಅವರು ಪಾಂಡವರು ಏನು ಮಾಡ್ತಾರೆ, ಕೃಷ್ಣನೇ ದೇವರಂತ ತಿಳ್ಕೊತಾರೆ, ಶಿವನ್ನ ದೇವರಂತ ತಿಳ್ಕೊಂಡು ಅವರ ಒಂದು ಆರಾಧಕರವರು. ಅವರನ್ನು ತೊಂದರೆ ಮಾಡೋದಲ್ದೇ ಆ ದೇವರನ್ನು ಕೂಡ, ಆ ಕೃಷ್ಣ ದೇವರ ಸಮಾನವಾದಂಥ ಕೃಷ್ಣನನ್ನು ಕೂಡ ಅವರು ಛಲಿಯ ಛಲಿಯ ಅಥವಾ ಕಪಟಿ ಕಪಟಿ ಅಂತ ಅವ್ರ ಬಗ್ಗೆ ಹೀಯಾಳಿಕೆಯ ಮಾತುಗಳನ್ನು ಹೇಳ್ತಾ ಇರೋದ್ರಿಂದ ದೇವರನ್ನು ಮತ್ತು ದೇವರ ಭಕ್ತರನ್ನು ಅವಮಾನಿಸಿರೋದ್ರಿಂದ ನಿನ್ನ ಕುಲ ನಾಶದ ಸಮೀಪಕ್ಕೆ ಬರ್ತಾ ಇದೆ ಅಂತ ವಿದುರ ಧೃತರಾಷ್ಟ್ರನಿಗೆ ಹೇಳ್ತಾನೆ. ನೋಡಿ, ಈ 4 ವಿಚಾರಗಳು ಬರೀ ಮಹಾಭಾರತಕ್ಕೆ ಸೀಮಿತ ಅಲ್ಲ, ಈಗಿನ ಕಾಲದಲ್ಲಿ ನಮ್ಮ ನಿಮ್ಮ ಮನೆಗಳಲ್ಲೂ ಕೂಡ ಇದು ನಡೀತಾ ಇದೆ. ಅದಕ್ಕಾಗಿ ನಾವು ಹಿರಿಯರಾದ ನಾವು ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯದನ್ನೇ ಕಲಿಸ್ಬೇಕು, ಹಿರಿಯರ ಬಗ್ಗೆ ಗೌರವ ಕೊಡ್ಬೇಕಂತ ಹೇಳ್ಬೇಕು, ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣಬೇಕಂತ ಹೇಳ್ಬೇಕು. ಕಿರಿಯರಿದ್ದರೆ ಅವ್ರ ಮೇಲೆ ಏನೇ ದಬ್ಬಾಳಿಕೆ ನಡೆಸಿದ್ರು ನಡೀತದೆ ಅಂತ ಯಾವಾಗಲೂ ಮಾಡಬಾರ್ದು. ದೈವ ಭಕ್ತರಿರ್ತಾರೆ, ಅವ್ರಿಗೆ ನಾವು ಗೌರವದ ಸ್ಥಾನವನ್ನು ಕೊಡಬೇಕು. ಸುಮಂಗಲ್ಯರಿಗೆ ಒಳ್ಳೆಯದನ್ನೇ ಮಾಡಬೇಕು. ಅವನು ಅಶಕ್ತ ಇದ್ದಾನಂತ ಅವನ ಮೇಲೆ ಎಲ್ಲ ಥರದ ಪ್ರಹಾರಗಳನ್ನು ಮಾಡಬಾರ್ದು. ಯಾಕಂತಂದರೆ ಅವನು ಮನದಲ್ಲಿ ನೊಂದು ಆ ಭಗವಂತನಲ್ಲಿ ಬೇಡ್ಕೋತಾನೆ, ಇವರು ನನಗಿಷ್ಟು ತ್ರಾಸು ಕೊಡ್ತಾರೆ, ಇವರನ್ನು ನೀನೇ ನೋಡು, ಇವರನ್ನು ನೀನೇ ಸಂಹಾರ ಮಾಡು, ಇವರಲ್ಲಿರ್ತಕ್ಕಂಥ ಕೆಟ್ಟ ಬುದ್ಧಿಯನ್ನು ನೀನೇ ಹೋಗಲಾಡಿಸು, ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡುವಂಥ ಅಶಕ್ತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾನೆ. ಆ ಭಗವಂತ ಯಾರ ಕಡೆ ಇರ್ತಾನೆ? ಅಶಕ್ತರ ಕಡೆ ಇರ್ತಾನೆ, ಅವನ ಭಕ್ತರ ಕಡೆ ಇರ್ತಾನೆ. ಅವನು ಅವರ ಮಾತನ್ನು ಕೇಳಿ ಅವ್ರ ಮೇಲೆ ಶಿಕ್ಷೆ ಕೊಡುವುದನ್ನು ತಪ್ಪಿಸ್ಕೊಳ್ಬೇಕಂದ್ರೆ ಎಲ್ಲರನ್ನು ಸಮಾನವಾಗಿ ಕಾಣಿ. ಅದೇ ಥರ ಈ ಒಂದು ವಿದುರನ ನೀತಿ ಏನದಲ್ಲ, ಅದು ಅತ್ಯಂತ ಮಾರ್ಮಿಕ ಮತ್ತು ನಿಷ್ಠೆಯಿಂದ ಇದ್ದಂಥ ವ್ಯಕ್ತಿ ಆ ವಿದುರ. ದುರ್ಯೋಧನ ವಿದುರನಿಗೆ ಅಪಹಾಸ್ಯ ಮಾಡಿದ್ದಕ್ಕೆ, ಅವನನ್ನು ಕಡೆಗಣಿಸಿದ್ದಕ್ಕೆ ಆ ವಿದುರ ಆ ಯುದ್ಧದಲ್ಲಿನೇ ಭಾಗವಹಿಸಂಗಿಲ್ಲ. ಅಷ್ಟೇ ಯಾಕೆ, ಹಸ್ತಿನಾಪುರವನ್ನೇ ಬಿಟ್ಟು ಹೋದಂಥ ವ್ಯಕ್ತಿ. ಇಂಥ ಒಂದು ವಿದುರನ ನೀತಿಗಳು ಇನ್ನೂ ಸಾಕಷ್ಟಿವೆ. ಆ ಒಂದು ನೀತಿಗಳನ್ನು ನಮ್ಮ ಜೀವನದಲ್ಲೂ ನಾವು ಪಾಲಿಸಿದರೆ ನಾವು ಕೂಡ ಒಳ್ಳೆಯವರಾಗ್ತೀವಿ, ಭಗವಂತನ ಪ್ರೀತಿ ಪಾತ್ರ ಆಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಹತ್ತು ಹಲವಾರು ನೀತಿ ಕಥೆಗಳಿವೆ. ದಯವಿಟ್ಟು ಪಾಲಕರಾದ ತಾವುಗಳು ತಮ್ಮ ಮಕ್ಕಳಿಗೆ ಈ ವಿಚಾರವನ್ನು ತಿಳಿಸಬೇಕು, ಸನಾತನ ಧರ್ಮವನ್ನು ಬೆಳೆಸಬೇಕು ಮತ್ತು ನಮ್ಮ ಹಿಂದೆ ನಡೆದಿರ್ತಕ್ಕಂಥ ಹತ್ತು ಹಲವಾರು ವಿಚಾರಗಳನ್ನು ಮಕ್ಕಳಿಗೆ ತಿಳಿಸೋದರ ಮುಖಾಂತರ ನಾವು ನಮ್ಮತನವನ್ನು ಉಳಿಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪರೀಕ್ಷೆಗಳು ಸಮೀಪಿಸ್ತಾ ಇವೆ, ಮಕ್ಕಳ ಬಗ್ಗೆ ಕಾಳಜಿ ಇರಲಿ ಅಂತ ಈ ಹಿಂದೆನೂ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಅವರಿಗೆ ಸರಿಯಾದಂಥ ಪ್ರೋತ್ಸಾಹ ಕೊಟ್ಟು, ಓದೋಕ್ಕೆ ಪ್ರೋತ್ಸಾಹ ಕೊಟ್ಟು, ಅವರು ಒಳ್ಳೆಯ ಉತ್ತಮವಾದ ರೀತಿಯಲ್ಲಿ ಉತ್ತೀರ್ಣ ಆಗುವಂತೆ ನಾವು ಅವ್ರಿಗೆ ಸಹಕಾರ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದು ಒಳ್ಳೇದನ್ಸಿತ್ತಂತಂದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ, ಮರೀದೆ ಮಾಡ್ತೀರ ಅಂದ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.